Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ನಮ್ಮ ಖಾತೆಗೆ ಯಾವಾಗ ಬಿಡುಗಡೆ ಮಾ ಆಗುತ್ತೆ ಅಂತ ಎಲ್ಲ ಫಲಾನುಭವಿಗಳು ಕೂಡ ತುಂಬಾ ಕಾತರದಿಂದ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆನೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಅಪ್ಡೇಟ್ ಬಂದಿದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ ಪ್ರಾಥಮಿಕ ಅಂತ ಅಂದರೆ ಪೂರ್ವ ಪ್ರಾಥಮಿಕ L K G U K G ತರಗತಿಗಳು ಅಂಗನವಾಡಿಗಳಲ್ಲಿ ಆರಂಭ ಆಗ್ತಾ ಇದೆ. ಸೊ ಇದ್ರ ಬಗ್ಗೆನೂ ಕೂಡ ಅತಿ ಹೆಚ್ಚು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಅಂಗನವಾಡಿಗಳಲ್ಲಿ L K G U K G ಆರಂಭ ಅಂತ ಹೇಳಿದೆ. ಸೊ ಪೂರ್ವ ಪ್ರಾಥಮಿಕ ತರಗತಿಗಳು ಆರಂಭ ಆಗ್ತಾ ಇದೆ. ಸೊ ಇದನ್ನ ಖುದ್ದಾಗಿ ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಅಂತ ಅಂದ್ರೆ ಇವತ್ತು ಏನು ಇಪ್ಪತ್ತೆರಡನೇ ತಾರೀಕಿದೆ ಅಲ್ವಾ, ಸೊ ಮೊದಲನೇ ತಿಳಿಸ್ಕೊಟ್ಟಿದ್ರು ಇಪ್ಪತ್ತೆರಡನೇ ತಾರೀಕು ಆ ಅಂದಾಜು ಟೂ ಫಿಫ್ಟಿ ಅಂತ ಅಂದ್ರೆ ಇನ್ನೂರ ಐವತ್ತು ಕೇಂದ್ರಗಳಲ್ಲಿ ಈ ಒಂದು L K G U K ಜಿಯನ್ನು ಆರಂಭ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ರು. ಸೊ ಉಚಿತವಾಗಿ ಸಮವಸ್ತ್ರ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಪುಸ್ತಕಗಳಾಗಿರ್ಬೋದು ಎಲ್ಲದನ್ನೂ ಕೂಡ ನಾವು ಗೌರ್ಮೆಂಟ್ ಕಡೆಯಿಂದನೇ ಕೊಡ್ತಾ ಇದ್ದೀವಿ. ಇಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಏನಿದೆ ಸೊ ಇದನ್ನು ನಾವು ಅಂಗನವಾಡಿ ಕೇಂದ್ರಗಳಲ್ಲಿ ಆರಂಭ ಮಾಡ್ತೀವಿ ಅಂತ ಹೇಳಿಬಿಟ್ಟು ಸೊ ಮೊದಲೆಲ್ಲ ನ್ಯೂಸನ್ನು ಹೇಳಿದರು. ಬಟ್ ಇವತ್ತು ಇನ್ನೂರ ಐವತ್ತು ಕೇಂದ್ರಗಳಲ್ಲಿ ಏನು ಮಾಡಿದ್ರು, ಅಂಗನವಾಡಿ ಕೇಂದ್ರಗಳಲ್ಲಿ ಈ ಉದ್ಘಾಟನೆಯನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಒಂಥರ ಒಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು. ಸೊ ಸ್ಕೂಲ್ಗಳಿಗೆ ಏನು ಹಾಕ್ತಿದ್ರು, ಸೊ ಅದ್ರ ಬದಲು ಅಂಗನವಾಡಿ ಕೇಂದ್ರಗಳಲ್ಲೇ ಈ ರೀತಿ ಒಂದು L K G U K G ಮಾಡೋದ್ರಿಂದ ಮಕ್ಕಳಲ್ಲಿ ಒಂದು ವಿದ್ಯಾಭ್ಯಾಸನೂ ಕೂಡ ಅತಿ ವೇಗವಾಗಿ ಸ್ವಲ್ಪ ಡೆವಲಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಮಾಡ್ತಾ ಇದ್ದಾರೆ. ಸೊ ಇದನ್ನ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯಾಗಿ ಸಚಿವೆಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಉದ್ಘಾಟನೆಯನ್ನ ಮಾಡಿರೋ ಅಂಥದ್ದು. Then next Gruhalakshmi ಯೋಜನೆ ಬರೋದಾದರೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಸೊ ತುಂಬ ಅಂದರೆ ತುಂಬ ಫಲಾನುಭವಿಗಳು ಮೆಸೇಜನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರದ ಹಲವಾರು ಶಾಸಕರು ಏನು ಹೇಳ್ತಿದ್ದಾರೆ ಅಂತ ಅಂದರೆ, ಹಲವಾರು ಸಭೆಗಳಲ್ಲಿ ಅಂತ ಅಂದರೆ ತಾಲೂಕ್ ಲೆವೆಲ್ ಸಭೆಗಳು ಏನು ಮಾಡ್ಕೊಳ್ತಾರೆ, ಸೊ ಆ ಒಂದು ಸಭೆಗಳಲ್ಲಿ ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಏನು ಸರ್ಕಾರದಲ್ಲಿ ಹಣ ಇಲ್ಲ ಅಂತಂದ್ರೂ ಕೂಡ ನಾವು ಏನು ಮಾಡ್ತೀವಿ, ಈ ಒಂದು ಯೋಜನೆಗಳನ್ನು ನಿಲ್ಲಿಸೋದೇ ಇಲ್ಲ, ನಾವು ಕಂಟಿನ್ಯೂ ಮಾಡಿಕೊಂಡೇ ಹೋಗ್ತೀವಿ. ಹೇಗಾದರೂ ಸರಿ ನಾವು ಜನಗಳಿಗೆ ಉಪಯೋಗ ಮಾಡಬೇಕು ಅಂತ ಅಂದ್ಕೊಂಡಿದೀವಿ. ಸೊ ಕೊನೆಯವರೆಗೂ ಕೂಡ ನಾವು ಮಾಡೇ ಮಾಡ್ತೀವಿ ಅಂತ ಹಲವಾರು ಕಾಂಗ್ರೆಸ್ ಶಾಸಕರು ಏನಿದ್ದಾರೆ ಸಭೆಗಳಲ್ಲಿ ಹೇಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಹಲವಾರು ಭರವಸೆಗಳನ್ನು ನೀಡ್ತಾನೆ ಇದ್ದಾರೆ. ಏನಂತ ಅಂದರೆ ನಮಗೇನು ಕೂಡ ಬೇಜಾರಾಗುತ್ತೆ ಅಂತಂದರೆ ಡೈಲಿ ವಿಡಿಯೋದಲ್ಲಿ ಏನೋ ಅಪ್ಡೇಟ್ಗಳನ್ನು ಕೊಡ್ತೀವಿ, ಬಟ್ ನಾವೊಂದು ಯೂಟ್ಯೂಬರ್ಸ್ಗಳಾಗಿದ್ರೂ ಕೂಡ ನಮಗೆ ಹೇಳೋದನ್ನೇ ಹೇಳಬೇಕು ಡೈಲಿ ಅಪ್ಡೇಟಲ್ಲಿ ಅಂತ ಅಂದ್ರೂ ನಮಗೂ ಕೂಡ ಬೇಜಾರಾಗುತ್ತೆ. ಇನ್ನು ಜನಗಳಿಗೆ ಬೇಜಾರಾಗಿರೋದಿಲ್ವಾ? ಸೊ ಹೇಳಿದ್ದನ್ನೇ ಹೇಳ್ತಾರೆ ಅಂತ ವಿಡಿಯೋಸ್ ನೋಡೋರು ಕೂಡ ಬೇಜಾರು ಮಾಡ್ಕೊಳ್ತಾರೆ. ಯಾಕೆ ಅಂತಂದರೆ ನಮಗೆ ಡೈಲಿ ಬರೋ ಅಪ್ಡೇಟ್ನ ನಿಮಗೆ ತಿಳಿಸ್ಕೊಡ್ತೀವಿ. ಸೊ ಆ ಅಪ್ಡೇಟಲ್ಲಿ ಒಬ್ಬರು ಶಾಸಕರು ಈ ರೀತಿ ಹೇಳಿದ್ರೆ ಇನ್ನೊಬ್ರು ಶಾಸಕರು ಇನ್ನೊಂದು ರೀತಿ ಹೇಳ್ತಾರೆ. ಸೊ ಇದೇ ಅಪ್ಡೇಟ್ ಆಗಿರುತ್ತೆ ಡೈಲಿ ಕೂಡ. ಆದರೂ ನಾವು ತುಂಬ ಬೇಜಾರು ಅನಿಸುತ್ತೆ. ಯಾಕೆ ಅಂತ ಅಂದರೆ ಪ್ರತಿಯೊಂದು ಫಲಾನುಭವಿಗಳು ಕೂಡ ಇಂಟ್ರೆಸ್ಟಲ್ಲಿ ವಿಡಿಯೋನ ನೋಡ್ತಿರ್ತಾರೆ. ಸೊ ಇವತ್ತು ಏನು ಅಪ್ಡೇಟ್ ಬಂದಿರ್ಬೋದು, ಸೊ ಇವತ್ತೇನಾದರೂ ಅಮೌಂಟ್ ನಮ್ಮ ಖಾತೆಗೂ ಕೂಡ ರಿಲೀಸ್ ಆಗುತ್ತಾ ಅಂತ. ಬಟ್ ಇಲ್ಲಿ ನಮಗೆ ಮೊದಲನೇದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರೋ ರೀತಿ ಜೂನ್ ಜುಲೈ ತಿಂಗಳ ಏನು ಜೂನ್ ತಿಂಗಳ ಕೊನೆಯಷ್ಟರಲ್ಲಿ ಹನ್ನೊಂದನೇ ಕಂತಿನ ಹಣವನ್ನು ಕಂಪ್ಲೀಟಾಗಿ ಹಾಕ್ತೀವಿ ಅಂತ ಅಂದರು. ಬಟ್ ಅಲ್ಲೂ ಕೂಡ ಆಗಲಿಲ್ಲ. ಹದಿನೈದನೇ ತಾರೀಕಿನ ನಂತರ ಹನ್ನೆರಡನೇ ಕಂತನ್ನು ರಿಲೀಸ್ ಮಾಡಿಬಿಟ್ಟು ಅಲ್ಲೂ ಕೂಡ ಕಂಪ್ಲೀಟಾಗಿ ಹಾಕ್ತೀವಿ ಅಂತ ಅಂದರು. ಹನ್ನೊಂದನೇ ಕಂತಿನ ಹಣನೇ ಇನ್ನೂ ಕೂಡ ಬಿಡುಗಡೆ ಮಾಡ್ತಿಲ್ಲ. ಬಟ್ ಹನ್ನೆರಡನೇ ಕಂತಿನ ಹಣ ಇನ್ನೆಲ್ಲಿ ಅಂತಲೇ ಕೇಳ್ಬೋದು. ಬಟ್ ಇಲ್ಲಿ ಹೇಳಿರೋದಾಗಿ ಏನಂತ ಅಂದರೆ ಎಲ್ಲ ಒಂದು ಅರ್ಜಿಗಳನ್ನು ನಾವು ಮರುಪರಿಶೀಲನೆಯನ್ನು ಮಾಡ್ತಾ ಇದ್ದೀವಿ. ಸೊ ಆ ಒಂದು ಪರಿಶೀಲನೆ ಮುಗಿದ ನಂತರ ನಾವು ಪ್ರತಿಯೊಬ್ಬರಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡ್ತೀವಿ. ಇವಾಗ ಏನು ವೆರಿಫಿಕೇಶನ್ ಆಗಿದೆ ಆ ಒಂದು ಫಲಾನುಭವಿಗಳ ಖಾತೆಗೆ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ದಿನೇ ದಿನೇ. ಯಾರ್ದೆಲ್ಲ ಆಗಿಲ್ಲ ಅವರು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ ನೀವು ವೆಯ್ಟ್ ಮಾಡಿ, ಅಲ್ಲಿಗೆ ಎಲ್ಲ ಒಂದು ಏನು ಫಲಾನುಭವಿಗಳ ಅರ್ಜಿಗಳು ವೆರಿಫಿಕೇಶನ್ ಆಗಿರುತ್ತೆ. ಸೊ ಅದು ಇಪ್ಪತ್ತೈದರ ನಂತರ ಎಲ್ಲರ ಖಾತೆಗೂ ಕೂಡ ಹಣ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹತ್ತತ್ರ ಲಕ್ಷಾಂತರ ಒಂದು ಅರ್ಜಿಗಳನ್ನು ನಾವು ರಿಜೆಕ್ಟ್ ಮಾಡಿದೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಕಾದು ನೋಡಬೇಕಾಗಿದೆ ಏನು ಮಾಡ್ತಾರೆ ಅಂತ. ಫಲಾನುಭವಿಗಳು ಎಷ್ಟೇ ಬೇಸರ ಇದ್ದರೂ ಕೂಡ ಇವಾಗ ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ ನೀವು ವೆಯ್ಟ್ ಮಾಡಲೇಬೇಕಾಗುತ್ತೆ. ಆಲ್ರೆಡಿ ಇವತ್ತು ಇಪ್ಪತ್ತೆರಡು, ಇನ್ನೇನು ತ್ರೀ ಡೇಸ್ ವೆಯ್ಟ್ ಮಾಡಿ, ಇಷ್ಟು ದಿನನೇ ವೆಯ್ಟ್ ಮಾಡಿದ್ದೀವಿ, ಇನ್ನು ತ್ರೀ ಡೇಸ್ ವೆಯ್ಟ್ ಮಾಡೋದು ಯಾವ ಲೆಕ್ಕ ಅಂತ ನೀವು ಕೂಡ ಯೋಚನೆ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಏನಂತ ಅಂದರೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಎರಡು ಸಾವಿರ ಹಣ ಹಾಕ್ತಾರ ಅಥವಾ ಒಟ್ಟಿಗೆನೇ ಎರಡೂ ಕಂತು ಸೇರಿ ನಾಲ್ಕು ಸಾವಿರ ಹಣ ಹಾಕ್ತಾರ ಅಂತ ಕಾದು ನೋಡಬೇಕಾಗಿದೆ. ಸೊ ವೆಯ್ಟ್ ಮಾಡ್ತಾ ಇರಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you friends.